ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನನ್ನ ಬಲ್ಲಿರೋಂಥ ಕೆಲಂಚು ಹೂವಿನ ಗಿಡಗಳ ಒಂದು ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಮಲ್ಟಿಪೇಟಲ್ಲೇ ಇದಾವೆ ಕೆಲಂಚು ಎಲ್ಲ, ಆಲ್ಮೋಸ್ಟ್ ಮಲ್ಟಿಪೇಟಲ್ಲೇ ಬರ್ತಾವೆ. ಸೊ ಇದು ನೋಡ್ಬೋದು ನೀವು, ವೈಟ್ ವೈಟ್ ಕಲರು ಮತ್ತು ಒಂದು ಎರಡು ಮೂರು ಕಲರ್ ನಂತರ ಇದು ಒಂದು ಈ ಥರ ಇತ್ತು, ಒಂದು ಮಲ್ಟಿ ಶೇಡಲ್ಲಿತ್ತು, ಒಂದು ವೈಟ್ ಇತ್ತು. ಬಟ್ ಒಂದು ಗಿಡ ಏನೋ ಎರಡು ಗಿಡ ಹಾಳಾಗಿದ್ವು. ಅದು ಉಳಿದಿದ್ದು ಗಿಡಗಳೆಲ್ಲ ನಾನು ಹಿಂಗೆ ಈ ಥರ ಮಲ್ಟಿಪ್ಲೈ ಮಾಡಿದ್ದೆ. ಯಾಕೆಂದರೆ ಸಣ್ಣದು ಒಂದು ಕಟಿಂಗ್ ಹಾಕಿದರೂ ಕೂಡ ನೀಟಾಗಿ ಬರ್ತದೆ ಇದು ಗಿಡ. ಇಲ್ಲಿ ನೋಡ್ರಿ, ಇಲ್ಲೊಂದು ಕಟಿಂಗ್ ಹಾಕಿನಿ ಇದ್ರದ್ದು. ಸೊ ಇಲ್ಲೂ ಇಷ್ಟೇ ಇಷ್ಟು ಕಟಿಂಗ್ ಹಾಕೀನಿ, ಅದನ್ನು ಬಂತು. ಸೊ ಇಲ್ಲೆಲ್ಲ ಸಣ್ಣ ಸಣ್ಣ ಕಟಿಂಗ್ ಎಲ್ಲ ಹಾಕಿದ್ನಲ್ಲ, ಅವೆಲ್ಲನೂ ಕೂಡ ಈ ರೀತಿ ಈಸಿಯಾಗಿ ಬರ್ತವೆ. ಇದು ಇದ್ರದ್ದೇನು ಪ್ರಾಬ್ಲಮ್ ಇಲ್ಲ. ಬಟ್ ನೀರು ಕಮ್ಮಿ ಹಾಕಬೇಕು, ಮಣ್ಣು ಸರಿ ಇರಬೇಕು. ಈ ಥರ ಒಂದು ಸಿಂಗಲ್ ಎಲೆ ಇಟ್ಟು ನೋಡಿ ನಾನು ನನ್ನ ಬಲ ಅದನ್ನು ಕೂಡ ಬಂದಿತ್ತು. ಸೊ ಇದು ಬೆಳೆಸೋದು ಭಾರಿ ಈಸಿ ಕಂಟ್ರೋ. ಇದಕ್ಕೆ ಈಗ ಬೇಸಿಗೆ ಬರ್ತಾ ಬರ್ತಾ ಏನಾಗುತ್ತೆ ಅಂದರೆ ಸ್ವಲ್ಪ ಅದು ವೈಟ್ ಫ್ಲೈಸ್ ಎಲ್ಲ ಬಂದು ಇದಕ್ಕೆ ಅಟ್ಯಾಕ್ ಆಗ್ತಾವೆ. ಸೊ ಅದೊಂದು ಕೇರ್ ತೊಗೊಂಡ್ರೆ ವರ್ಷ ಪೂರ್ತಿ ಆರಾಮಾಗಿರ್ತದೆ ಇದು. ಕಡಿಮೆ ನೀರು ಹಾಕಬೇಕು, ಕಡಿಮೆ ಬೆಳೆಸಬೇಕು. ಇದರಲ್ಲಿ ದೇಸಿನೂ ಬರ್ತವೆ, ಇವೆಲ್ಲ ಹೈಬ್ರಿಡ್ ವೆರೈಟಿ. ದೇಸಿ ವೆರೈಟಿ ಏನಾದ್ರು ವೈಟು ಇದೆ, ರೆಡ್ಡು ಇದೆ. ಸೊ ಇಲ್ಲಿನ ಸಣ್ಣ ಸಣ್ಣ ಕಟಿಂಗ್ ಹಾಕಿನ ಫ್ರೆಂಡ್ಸ್, ಇವೂ ಕೂಡ ಅಷ್ಟೇ ಎಷ್ಟು ಚಂದ ಬಂದಾವ ಗೊತ್ತಾ. ಇಲ್ಲಿ ನೋಡ್ರಿ, ಇಲ್ಲೊಂದು ಕಟಿಂಗ್ ಬಂದದ. ಎಲ್ಲ ಕಟಿಂಗ್ಸ್ ಅಷ್ಟೇ ಎಷ್ಟು ಚೆಂದಾಗಿ ಈಸಿಯಾಗಿ ಗ್ರೋ ಆಗ್ಯಾವ ಇಲ್ಲಂತೂ. ಏನೇನೋ ಸೊ ನೋಡ್ರಿ ಎಷ್ಟು ಚಂದ ಬಂದದೆ ಕಟಿಂಗ್ಸು. ಇದು ದೇಸಿನಲ್ಲೇ ವೈಟ್ ಕೆಲಂಚು, ಇದು ಇದು ವೈಟ್ ಕೆಲಂಚು ಗಿಡ. ಇದರಲ್ಲಿ ಇದು ನೋಡೋಕ್ಕೂ ಎಲೆಗಳಿಂದನೂ ಇದು ಒಂದು ಶೋ ಪೀಸ್ ಥರ ಕಾಣುತ್ತಾ. ಇದ್ರದ್ದು ನಾವು ಕಟಿಂಗ್ಸ್ ಹಾಕೊಂಡು ಇದನ್ನು ಕೂಡ ಮಲ್ಟಿಪ್ಲೈ ಮಾಡ್ಕೋಬೋದು. ಇದರಲ್ಲಿ ವೈಟ್ ಫ್ಲವರ್ಸ್ ಬರ್ತಾವೆ. ಕೆಲಂಚುನೇ ದೇಸಿ ಕೆಲಂಚು ರೆಡ್ ಕಲರ್ ಯಾವ ರೀತಿ ಬರ್ತಲ್ಲ ಹಾಗೆ ಇಲ್ಲಿ ಬರ್ಲಿಕ್ಕತ್ತದ ನೋಡ್ರಿ. ಸೊ ಇದು ವೈಟ್ ಕೆಲಂಚು ಗಿಡ ಸೇಮ್ ಇರ್ತದೆ ಅದು ಇದು ನೋಡೋಕ್ಕೆ. ನೋಡ್ರಿ, ಈ ಥರ ನಮಗೆ ಹೂಗಳು ಬರ್ತದೆ. ಇದು ನಿಮ್ಗೆ ಲಾಸ್ಟ್ ವಿಡಿಯೋಲ್ಲಿ ತೋರಿಸಿದ್ನಲ್ಲ, ಇದು ಈ ಥರ ಮಲ್ಟಿ ಕಲರ್ ಇದೆ ಅಂತ, ಈ ಥರ ಇದೆ. ಸ್ವಲ್ಪ ಯೆಲ್ಲೋ ಯೆಲ್ಲೋ ಅನ್ನೇ ಸ್ವಲ್ಪ ಕ್ರೀಮು ಪಿಂಕ್ ಈ ಥರ ಮಿಕ್ಸ್ ಬಂದಿರುತ್ತೆ. ಸೊ ಇದ್ರ ಕಟಿಂಗ್ ಜಾಸ್ತಿ ಎಲ್ಲೆಲ್ಲಿ ಬಂದವು ಗೊತ್ತಿಲ್ಲ ನನಗೆ, ಬಟ್ ಈಗಿರೋದು ಮಾತ್ರ ಇದೊಂದು. ಇನ್ನು ದೇಸಿ ಅಂತೂ ಅಲ್ಲಿ ಅಲ್ಲಿ ಸಿಕ್ಕಾಪಟ್ಟೆ ಇದಾವೆ ನನ್ನ ಹತ್ರ. ಸೊ ಅಲ್ಲೊಂದಿದೆ, ಅಲ್ಲಿನೂ ಹೂ ಬರ್ತಾ ಇದಾವೆ. ಅಲ್ಲೊಂದು ವೈಟಿನೂ ಇದೆ ಅದ್ರ ಜೊತೆಗೆ. ಸೊ ಅದರಲ್ಲಿ ಅಲ್ಲಿ ಕಾಣ್ಲಿಕ್ಕೆ ನಿಮಗೆ. ಸೊ ಇಲ್ಲಿ ಸೊ ನನ್ನೆಲ್ಲ ಕಲೆಕ್ಷನ್ಸ್ ಇಲ್ಲಿದಾವೆ. ಇದರಲ್ಲೂ ಅಷ್ಟೇ ಆಲ್ಮೋಸ್ಟ್ ವೈಟೇ ಇದೆ ಅನ್ಕೋತೀನಿ. ಇದೊಂದು ಇದೆ ನೋಡಿರಿ, ಮಲ್ಟಿ ಕಲರ್ಗೆ ಪಿಂಕ್ ಶೇಡಲ್ಲಿ ಇದು ಬರ್ತಾ ಇದೆ. ಸೊ ಇದು ಇಲ್ಲೊಂದಿದೆ ನೋಡಿರಿ, ಇದು ಪಿಂಕ್ ಶೇಡಾಗಿ ಬರ್ಲಿಕ್ಕತ್ತದ. ಅದು ಅದೇ ಕಲರ್ ಹೇಳಿದ್ನಲ್ಲ, ಲೈಟ್ ಪಿಂಕ್ ಆರೆಂಜ್ ಮಿಕ್ಸ್ ಥರ ಇದೆ ಅದು. ಸೊ ಇಲ್ಲಿದೆ ನೋಡಿರಿ, ಇದೆಲ್ಲ ಇವೆಲ್ಲ ದೇಸಿ. ಸೊ ಇವೆಲ್ಲ ದೇಸಿ. ಈಗ ನೋಡಿರಿ ಎಲ್ಲ ಹೂ ಬರ್ತವೆ, ಬಂದರೆ ಸುಮಾರು ದಿನ ಇರ್ತವೆ ನೋಡಿರಿ. ಈ ಥರ ಓಪನ್ ಆಗಿದ್ಮೇಲೆ ಹಿಂಗೆ ಕಾಣಿಸ್ತವೆ, ಸುಮಾರು ದಿನ ಇರ್ತವೆ ಗೊತ್ತಾ, ಒಂದೊಂದು ತಿಂಗಳವರೆಗೂ ಇವು ಫ್ಲವರ್ಸ್ ಇರ್ತವೆ ಇಲ್ಲಿ ನೋಡ್ರಿ. ಇದೆಲ್ಲ ಮೇನ್ ಇದ್ರ ಗಿಡ, ಹೋದ ವರ್ಷದಿಂದ ಮದರ್ ಪ್ಲ್ಯಾಂಟ್ ಇವೆಲ್ಲ. ಇವು ಇದ್ರದ್ದೇ ಕಟಿಂಗ್ಸ್ ನಾನು ಈ ಥರ ಹಾಕಿದ್ದೆ ನಾನು ಅಲ್ಲಿ ಅಲ್ಲಿ. ಸೊ ಇದೊಂದು ಉಳ್ಕೊಂಡದ, ಇದೊಂದು ಕಟಿಂಗ್ಸ್, ಇದನ್ನು ತಾಯಿ ಗಿಡ ಅನ್ಕೋತೀನಿ ಇದೊಂದು. ಸೊ ಇದು ಹೋದ ವರ್ಷದಿಂದ ಗಿಡ ಇದು. ಸೊ ಇದ್ರದ್ದು ಕಟಿಂಗ್ಸು ನಾನೀಗ ಅಲ್ಲಿ ಅಲ್ಲಿ ಹಾಕ್ಕೊಂಡು ಇದನ್ನು ಮಲ್ಟಿಪ್ಲೈ ಮಾಡ್ಕೋಬೋದು. ವೈಟ್ ಅಂತೂ ಸಿಕ್ಕಾಪಟ್ಟೆ ಆಗ್ಯಾವ, ನನ್ನ ಹತ್ರ ಒಂದು ಹೋದ್ರೂ ಇನ್ನೊಂದು ಇದ್ದೇ ಇರುತ್ತೆ ಅನ್ಕೋತೀನಿ. ಇನ್ನು ಉಳಿದಿದ್ದೆಲ್ಲ ನೋಡಿರಿ ಈ ಥರ ಮಲ್ಟಿಪ್ಲೈ. ಇನ್ನು ಇದರಲ್ಲಂತೂ ಸಿಕ್ಕಾಪಟ್ಟೆ ಇದಾವೆ. ಇದಂತೂ ಸಣ್ಣ ಸಣ್ಣ ಬಾಟಲ್ನಾಗೂ ಅಲ್ಲಿ ಅಲ್ಲಿ ಹಚ್ಚಿಟ್ಟು ನೋಡಿರಿ ಅಲ್ಲಿ ಅಲ್ಲಿ. ಸೊ ಅವಂತೂ ಸಿಕ್ಕಾಪಟ್ಟೆ ಇದಾವೆ. ಸೊ ಇವು ಒಂದು ಸತಿ ಇದನ್ನೆಲ್ಲ ಅರಳಿದ ಮೇಲೆ, ಓಪನ್ ಆದ್ಮೇಲೆ ನಿಮ್ಗೆ ತೋರಿಸ್ತೀನಿ ಇನ್ನೊಂದು ಸತಿ ಚೆನ್ನಾಗಿ ಕಾಣಿಸ್ತದಲ್ಲ. ಆಮೇಲೆ ಇದ್ರ ಕೇರ್ ಏನಿಲ್ಲ, ನಾನು ಹೇಳ್ದಲ್ಲ ಸ್ವಲ್ಪ ವರ್ಷ ಪೂರ್ತಿ ಇರುತ್ತೆ ಇದು ಗಿಡ. ಸ್ವಲ್ಪ ಕೇರ್ ತೊಗೋಬೇಕು ನಾವು ಅಷ್ಟೇ, ಜಾಸ್ತಿ ನೀರು ಹಾಕಬಾರ್ದು. ಆಮೇಲೆ ನೀರು ಹಾಕಬೇಕಂದ್ರೆ ನೋಡಿ ಹಾಕಬೇಕು ಒಂದು. ಇನ್ನೊಂದು ಏನಂದರೆ ಇದಕ್ಕೆ ಜಾಸ್ತಿ ಬಿಸಿಲು ಬೇಡ, ಜಾಸ್ತಿ ನೆರಳು ಬೇಡ. ಇದಕ್ಕೆ ಸನ್ಲೈಟನ್ನು ನೋಡ್ಕೊಂಡು ಇಡಬೇಕು. ಒಂದು ಸ್ವಲ್ಪ ಒಂದೆರಡು ತಾಸಿಂದ ಸನ್ಲೈಟ್ ಬರೋಷ್ಟನ್ನು ನಾವು ಇದಕ್ಕೆ ನೋಡ್ಕೋಬೇಕು. ಆಮೇಲೆ ಇದಕ್ಕೆ ಗೊಬ್ಬರನೂ ಅಷ್ಟೇ ಜಾಸ್ತಿ ಹಾಕಕ್ಕೆ ಹೋಗಬಾರ್ದು. ಯಾವಾಗ ಅವಶ್ಯಕತೆ ಇರುತ್ತೋ ಆವಾಗ ನೋಡಿಕೊಂಡು ಸೀಸನ್ ಇನ್ನೇನು ಹೂ ಬರುತ್ತೆ ಅಂದಾಗ ಸ್ವಲ್ಪ ಹಾಕ್ತಾ ಹೋಗಬೇಕು. ಮತ್ತು ಸಣ್ಣ ಪಾಟಲ್ಲಿ ಇವು ಚೆನ್ನಾಗಿ ಬರ್ತವೆ. ಈಗ ದೊಡ್ಡ ಪಾಟ್ ಬೇಕಂತೇನಿಲ್ಲ, ಸಣ್ಣ ಪಾಟಲ್ಲಿ ಕೂಡ ಚೆನ್ನಾಗಿ ಬರ್ತವೆ. ದೊಡ್ಡ ಪಾಟ್ ಇದ್ದರೆ ನೀವು ಐದಾರು ಕಟಿಂಗ್ಸನ್ನು ಎಟ್ ಎ ಟೈಮ್ ಹಾಕೋಬೋದು, ಹೌದಾ? ಆಮೇಲೆ ಇದಕ್ಕೆ ಸ್ಯಾಂಡಿ ಸಾಯಿಲ್ ಮಾಡ್ಕೋಬೇಕು, ಅದು ಇನ್ನೂ ಚೆನ್ನಾಗಿ ಅದರಲ್ಲಿ ಚೆನ್ನಾಗಿ ಗ್ರೋ ಆಗ್ತವೆ. ಕಟಿಂಗ್ ಹಾಕ್ಬೇಕಂದ್ರೆ ಫುಲ್ ಸ್ಯಾಂಡ್ನಾಗೆ ಹಾಕ್ಬಿಟ್ರೆ ಅವು ಈಸಿ ಗ್ರೋ ಆಗ್ತವೆ, ಒಣಗಕ್ಕೆ ಚಾನ್ಸೇ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಅದರದ್ದು ನಿಮಗೆ ರಿಸಲ್ಟ್ ಬರುತ್ತೆ. ಸೊ ಯಾವುದೇ ಆಗಲಿ, ಯಾವುದೇ ಕೆಲಂಚು ಆಗಲಿ, ಅದು ದೇಸಿ ಆಗಲಿ ಅಥವಾ ಈ ಥರ ಹೈಬ್ರಿಡ್ ಆಗಲಿ, ನೀವು ಆ ಥರ ಮಾಡಿಕೊಂಡ್ರೆ ಅವು ಕಂಟಿನ್ಯೂಸ್ ಆಗಿ ಫ್ಲವರಿಂಗ್ ಬರ್ತವೆ ಮತ್ತು ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಇರ್ತವೆ. ಸೊ ಈ ಥರ ನೀವು ಒಂದು ಸ್ವಲ್ಪ ಅದಕ್ಕೆ ಕೇರ್ ತೊಗೋಬೇಕು. ನನ್ನ ಹತ್ರ ಅಂತೂ ಹೇಳಿದ್ನಲ್ಲ, ಅಲ್ಲಿ ಅಲ್ಲಿ ಇನ್ನೂ ಇದಾವೆ, ಆ ಕಡೆನೂ ಇದಾವೆ ಒಂದು ನಾಲ್ಕು ದೊಡ್ಡ ದೊಡ್ಡ ಪಾಟ್ನಾಗೂ ಹಚ್ಚಿಟ್ಟು ನಾನು. ಸೊ ಇವು ನನ್ನ ಒಂದು ಕೆಲಂಚು ಕಲೆಕ್ಷನ್ಸ್. ಸೊ ಇದು ಸೀಸನ್ ಇರೋದ್ರಿಂದ ಇವಾಗ ಕಂಟಿನ್ಯೂಯಸ್ ಆಗಿ ಆಗ್ತಾವೆ. ಇನ್ನು ಅದೇ ರೀತಿ ಕ್ಯಾಕ್ಟಸ್ಸು ಮತ್ತು ಈ ಸಕುಲೆಂಟ್ಸ್ ಪ್ಲ್ಯಾಂಟ್ಸ್ದು ಸೀಸನ್ ಫುಲ್ಲು ಚೆನ್ನಾಗಿ ಸಿಗಿತಾವೆ ಫ್ರೆಂಡ್ಸ್. ನೀವು ಇದನ್ನು ಕೂಡ ಒಂದ್ಸತಿ ಹಾಕೋಬೇಕಂದ್ರೆ ಈಗ ಹಾಕ್ಕೊಂಡು ಇಟ್ಕೊರಿ, ಮುಂದೆ ಬ್ಯಾಸ್ಗಿನಾಗ ಏನೂ ಹಾಕ್ಕೊಳಿಕ್ಕಾಗಲ್ಲ. ಸೊ ಯಾವುದಾದ್ರೂ ಗಿಡ ನಿಮ್ದು ಹಳೆ ಗಿಡ ಆಗ್ಲಿಕ್ಕತ್ತದ ಅಂದರೆ ಅದನ್ನು ಕಟಿಂಗ್ಸ್ ಹೀಗೆ ಹಾಕೋರಿ. ಇದು ಸೀಸನ್ ಇರೋದ್ರಿಂದ ನಮಗೆ ಅದು ಪ್ಲ್ಯಾಂಟ್ ಸೇವ್ ಆಗಿರ್ತದೆ, ಇಲ್ಲಾಂದ್ರೆ ಸೇವ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅದು. ಆಮೇಲೆ ಮುಂದೆ ಬ್ಯಾಸ್ಗೆ ಬಂದಂಗೆ ಒಣಗ್ತಾ ಬರ್ತದೆ. ಹೊಸ ಗಿಡ ಇದ್ದರೆ ಅದು ಸ್ವಲ್ಪ ಸರ್ವೈವ್ ಆಗ್ತದೆ, ಇಲ್ಲಾಂದ್ರೆ ಆಗಂಗಿಲ್ಲ. ಸೊ ಇದು ಒಂದು ಇದು ನೋಡ್ರಿ, ನಾನು ಅದಕ್ಕೆ ನಾನು ಇದು ಇದೊಂದು ಕಟಿಂಗ್ ಹಾಕ್ಕೊಂಡಿನಿ, ಅದು ಚೆನ್ನಾಗಿ ಚಿಗಕತ್ತದ. ಇದೊಂದು ಕಟಿಂಗ್ ಹಾಕ್ಕೊಂಡಿನಿ, ಅದು ಒಂದು ಚೆನ್ನಾಗಿ ಚಿಗಕತ್ತದ. ದವನ ಹಾಕ್ಕೊಂಡಿನಿ, ಅದು ಚೆನ್ನಾಗಿ ಚಿಗಕತ್ತದ. ಸೊ ಒಂದು ಸತಿ ಹಿಂಗೆ ಹಾಕೊಂಡಿರ್ತೀನಿ ಅಲ್ಲಿ ಅಲ್ಲಿ. ಸೊ ಕೆಲವೊಂದು ಒಂದು ಗಿಡ ಹೋದರೂ ಇನ್ನೊಂದು ಗಿಡ ಇರಲಿ ಅನ್ನೋ ಒಂದು ಕಾರಣಕ್ಕೆ. ಸೊ ಇಲ್ಲೆಲ್ಲ ಅಲ್ಲಿ ಅಲ್ಲಿ ನೋಡಿರಿ ಕಟಿಂಗ್ಸ್ ಎಲ್ಲ ಹಿಂಗೆ ಹಿಂಗೆ ಹಾಕ್ಕೊಂಡಿರ್ತೀನಿ ನೋಡಿರಿ. ಬೀಜ ಇಲ್ಲೇ ಬಿದ್ದು ಗಿಡ ಆಗ್ಯಾವ. ಸೊ ಇಂಥವೆಲ್ಲ ಕಟಿಂಗ್ಸ್. ಇದನ್ನು ಅಷ್ಟೇ ಈ ಸೀಸನ್ ನಾನು ಎಷ್ಟು ಸತಿ ಹಚ್ಚಿದ್ರು ಬರ್ತಿಲ್ಲ, ಈ ಸತಿ ಎಲ್ಲೆಲ್ಲಿ ಹಚ್ಚಿನ ಎಲ್ಲ ಕಡೆ ಬಂದದ ನೋಡಿರಿ. ಸೊ ಇದು ಒಂದು ಸೀಸನ್ ಏನದಲ್ಲ, ಅದನ್ನು ನೀವು ಯೂಟಿಲೈಸ್ ಮಾಡಿಕೊಂಡು ಗಿಡಗಳನ್ನು ಇದನ್ನು ಮಾಡ್ಕೋತಾ ಹೋಗ್ರಿ, ಮಲ್ಟಿಪ್ಲೈ ಮಾಡ್ಕೋತಾ ಹೋಗ್ರಿ. ನಾನು ಊರಿಗೆ ಏನಾರು ಹೊಂಟ್ನಂದ್ರೆ ಈ ಥರ ಸಣ್ಣ ಸಣ್ಣ ಪಾಟ್ ಏನಾರ ಇದ್ವು ಅಂದ್ರೆ ದೊಡ್ಡ ದೊಡ್ಡದಾಗಿ ಇಟ್ಟು ಹೋಗಿರ್ತೀನಿ. ಈಗೇನು ಅವಶ್ಯಕತೆ ಇರಲಿಲ್ಲ, ನಾನು ಎರಡು ಮೂರು ದಿವಸದವರೆಗೂ ನೀರು ಹಾಕಿಲ್ಲ ಅಂದರೆ ಈ ಸತಿ ಗಿಡಗಳಿಗೆ ಏನೂ ಪ್ರಾಬ್ಲಮ್ ಆಗಿಲ್ಲ. ಯಾಕೆಂದರೆ ಚಳಿಗಾಲ ಇರೋದ್ರಿಂದ ವಾತಾವರಣದಲ್ಲಿ ಹೆಂಗೂ ನಮಿ ಇರುತ್ತಲ್ಲ, ಹಾಗಾಗಿ ಚೆನ್ನಾಗೇ ಇತ್ತು. ಹ್ಞೂ ಯಾಕಂದರೆ ಇಬ್ಬನಿನೂ ಚೆನ್ನಾಗಿ ಬರ್ಲಿಕತ್ತೈತಿ ಈ ಸತಿ ನಮಗೆ. ಚಳಿಗಾಲ ಚೆನ್ನಾಗೈತೆ ಈ ಸತಿ ನಮ್ಮದು. ಸೊ ಸಿಕ್ಕಾಪಟ್ಟೆ ಚಳಿ ನೋಡಿದ್ವಿ. ಚಳಿಗಾಲನಾಗ ಹೆಂಗೆ ಕಂಟ್ರೋಲ್ ಆಗ್ಬೇಕನ್ನೋದು ಈ ಸತಿ ಗೊತ್ತಾಯ್ತು ನಮ್ಗೆ. ಯಾಕೆಂದರೆ ಪ್ರತಿ ವರ್ಷ ಇಷ್ಟೊಂದು ಇರೋಲ್ಲ ನಮ್ಮ ಕಡೆ ಚಳಿ. ಸೊ ಇವಾಗ ಪರವಾಗಿಲ್ಲ, ಸ್ವಲ್ಪ ಕಮ್ಮಿ ಆಗ್ಯಾವ, ಮತ್ತು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗ್ತಾ ಇರ್ತಾವೆ. ಬಟ್ ಒಂದು ಹದಿನೈದು ದಿವಸ ಇಂಥ ಚಳಿ ಇತ್ತು. ಈಗ ಆಲ್ರೆಡಿ ಫಾಗ್ ಥರ ಬರ್ತಾಯಿದೆ, ನೋಡ್ಬೋದು ನೀವು. ಒಂದು ಬೆಳಗ್ಗೆ ಬಿಸಿಲು ಬೀಳೋವರೆಗೂ ಫುಲ್ ಹಿಂಗೆ ಇರ್ತದೆ ಫಾಗ್. ಫುಲ್ ಬಿಸಿಲು ಬಿದ್ದಮೇಲೆ ಕಮ್ಮಿ ಆಗ್ತದೆ. So okay friends, bye.